ಮಂಡ್ಯ ನಗರಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದಂಥ ಶ್ರೀ asadulla khan ರವರು ಮಂಡ್ಯ ಸಿಂಡಿಕೇಟ್ ಬ್ಯಾಂಕ್ನಲ್ಲಿ ಕೃಷಿ ಜಮೀನನ್ನು, ಅತಿ ಕಡಿಮೆ ಬೆಲೆ ಬಾಳ್ತಕ್ಕಂಥ ಕೃಷಿ ಜಮೀನನ್ನು ತೋರಿಸಿ ಸುಮಾರು 12 ಕೋಟಿ 63 ಲಕ್ಷ ರೂಪಾಯಿಯನ್ನು ಹಣವನ್ನು ಸಾಲವಾಗಿ ಪಡೆದಿದ್ದರು. ಈ ಸಂದರ್ಭದಲ್ಲಿ CBIನವರು ಕೂಡ ಏನು ಮಾಜಿ ಅಧ್ಯಕ್ಷ asadulla khan ಸೇರಿದಂತೆ ಸಿಂಡಿಕೇಟ್ ಬ್ಯಾಂಕಿನ ಅಂದಿನ ವ್ಯವಸ್ಥಾಪಕರಾದಂಥ HM swamy ಮತ್ತು ವಿಠಲ್ ದಾಸ್ ಅಂತೇಳಿ ಇವರ ವಿರುದ್ಧ FIRನ ದಾಖಲು ಮಾಡಿ 12/11/2010ರಲ್ಲಿ ಇವರ ವಿರುದ್ಧ ದೋಷಾರೋಪಣೆ ಪಟ್ಟಿಯನ್ನು ಕೂಡ CBI ವಿಶೇಷ ನ್ಯಾಯಾಲಯದಲ್ಲಿ ಸಲ್ಲಿಕೆ ಮಾಡಿದರು. ಈಗ ಈ ಮೂವರು asadulla khan ಸೇರಿದಂತೆ ಇಬ್ಬರು ವ್ಯವಸ್ಥಾಪಕರಿಗೆ CBI ವಿಶೇಷ ನ್ಯಾಯಾಲಯ ಜೈಲು ಶಿಕ್ಷೆಯನ್ನು ವಿಧಿಸಿದೆ. asadulla khan ರವರಿಗೆ 3 ವರ್ಷ ಜೈಲು ಮತ್ತು 50 ಲಕ್ಷ ದಂಡ ವಿಧಿಸಿದೆ. ಅದೇ ರೀತಿ HM swamy ಅಂತೇಳಿ ಅವರು ಕೂಡ 3 ವರ್ಷ ಜೈಲು, 15 ಲಕ್ಷ ದಂಡವನ್ನು ವಿಧಿಸಿದ್ದಾರೆ. ಇನ್ನೊಬ್ಬ ಮ್ಯಾನೇಜರ್ kolegala Syndicate Bank ನ ಮ್ಯಾನೇಜರ್ ಆದಂಥ ವಿಠಲ್ ದಾಸ್ರವ್ರಿಗೂ ಕೂಡ 1 ವರ್ಷ ಜೈಲು, 50,000 ದಂಡವನ್ನು ಕೂಡ ವಿಧಿಸಿದೆ. ಇಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಏನು ಮಂಡ್ಯ ನಗರ ಅಭಿವೃದ್ಧಿ ಪ್ರಾಧಿಕಾರದ 5 ಕೋಟಿ ಹಣ ದುರುಪಯೋಗ ಸಂಬಂಧಪಟ್ಟಂತೆ CBIನವರೇನು ದೋಷಾರೋಪಣೆ ಪಟ್ಟಿ ಸಲ್ಲಿಸಿದರು. ಈಗಾಗಲೇ 5 ಜನ ಆರೋಪಿಗಳಿಗೆ 7 ವರ್ಷ ಜೈಲು ಶಿಕ್ಷೆ ಆಗಿದೆ. ಈಗ ಎರಡನೇ ಪ್ರಕರಣದಲ್ಲೂ ಕೂಡ ಮಂಡ್ಯ ಸಿಂಡಿಕೇಟ್ ಬ್ಯಾಂಕ್ನಲ್ಲಿ ನಡೆದಿರ್ತಕ್ಕಂಥ ಹಣ ದುರುಪಯೋಗದ ಬಗ್ಗೆ ಮಾಜಿ ಅಧ್ಯಕ್ಷ asadulla khan ವಿರುದ್ಧ ಜೈಲು ಶಿಕ್ಷೆ ಆಗಿರ್ತಕ್ಕಂಥದ್ದು CBIನವರು ಒಂದು ವಿಜಯ ಆಗಿದೆ. CBIನವ್ರಿಗೆ ವಹಿಸಿದ್ರೆ ಈ ಪ್ರಕರಣಗಳು ಮತ್ತೆ ಜೈಲು ಶಿಕ್ಷೆ ಆಗ್ತಕ್ಕಂಥದ್ದು ಸಾಧ್ಯ ಇದೆ ಅನ್ನುವಂಥದ್ದನ್ನ CBI ಇಂದು ತೋರಿಸ್ಕೊಟ್ಟಿದೆ. CBIನವ್ರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಕೆ ಮಾಡ್ತೀನಿ. ಅದೇ ರೀತಿ ಮಂಡ್ಯ ಜಿಲ್ಲೆಯಲ್ಲಿ ಮಂಡ್ಯ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಆಗ್ಬೋದು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಆಗ್ಬೋದು, ಮತ್ತು ಕಂದಾಯ ಇಲಾಖೆ, ಸರ್ವೆ ಇಲಾಖೆ, ಈ ನೀರಾವರಿ ಇಲಾಖೆ ಮತ್ತು ಇತರ ಎಲ್ಲ ನಿರ್ಮಿತಿ ಕೇಂದ್ರ, ಇವತ್ತು ನಿರ್ಮಿತಿ ಕೇಂದ್ರದಲ್ಲೂ ಕೂಡ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಇಲ್ಲಿ ಒಂದು ಒಬ್ಬ ಆ ಯೋಜನಾ ವ್ಯವಸ್ಥಾಪಕರ ಹುದ್ದೆಗೆ 1.5 ಕೋಟಿ ಹಣ ನೀಡಿ ಆ ತಾತ್ಕಾಲಿಕ ಹುದ್ದೆಗೆ ಬರ್ತೇನೆ ಅಂತ ಹೇಳಿದ್ರೆ ಮಂಡ್ಯ ಜಿಲ್ಲೆಯಲ್ಲಿ ವ್ಯಾಪಕವಾಗಿ ಭ್ರಷ್ಟಾಚಾರ ನಡೀತಾ ಇದೆ. ರಾಜಕಾರಣಿಗಳು ಇದಕ್ಕೆ ಕುಮ್ಮಕ್ಕು ಕೊಡ್ತಾ ಇದ್ದಾರೆ. ಈ ಎರಡು ಪ್ರಕರಣಗಳು ಜೈಲು ಶಿಕ್ಷೆಯನ್ನು ಅನುಭವಿಸಿರ್ತಕ್ಕಂಥದ್ರಲ್ಲಿ ರಾಜಕಾರಣಿಗಳು ಇರೋದ್ರಿಂದ ಮುಂದೆ ಎಚ್ಚರಿಕೆಯಾಗಿ ಹೆಜ್ಜೆಯನ್ನು ಇಡ್ತಕ್ಕಂಥ ಕೆಲಸ ಮಾಡಬೇಕು. ಮತ್ತು ಇಂಥ ಭ್ರಷ್ಟಾಧಿಕಾರಿಗಳು ಏನು ಕೆಲವು ಸ್ವಯಂ ಘೋಷಿತ ಸಂಘಟನೆಗಳು ಅಂತೇಳಿ ಮಂಡ್ಯದಲ್ಲಿ ಸೇರ್ಕೊಂಡು ನಮ್ಮಂಥವ್ರು ದೂರು ಕೊಟ್ಟಂಥ ಸಂದರ್ಭದಲ್ಲಿ ಅಂಥ ಚೇಲಾಗಳಿಗೆ ದುಡ್ಡನ್ನು ಕೊಟ್ಟು ನಮ್ಮ ವಿರುದ್ಧ ಪ್ರತಿಭಟನೆ ಮಾಡಿಸ್ತಕ್ಕಂಥದ್ದು, ಪೊಲೀಸ್ ಇಲಾಖೆ ಕೆಲವು ಭ್ರಷ್ಟ ಪೊಲೀಸ್ ಅಧಿಕಾರಿಗಳಿಗೆ ಲಂಚ ಕೊಟ್ಟು ನಮ್ಮ ವಿರುದ್ಧ FIRನ ದಾಖಲು ಮಾಡಿಸ್ತಕ್ಕಂಥದ್ದು, ನಮ್ಮ ಹೋರಾಟವನ್ನು ಹತ್ತಿಕ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವೆಲ್ಲವೂ ಎಚ್ಚರಿಕೆ ಗಂಟೆ ಆಗ್ತದೆ. ಮಂಡ್ಯ ಜಿಲ್ಲೆಗೆ ಕೋಟಿಗಟ್ಟಲೆ ಲಕ್ಷಗಟ್ಟಲೆ ಹಣ ನೀಡಿ ಇಲ್ಲಿ ತಹಸೀಲ್ದಾರ್, AC ಮತ್ತು ಇತರ ಆಯಕಟ್ಟಿನ ಜಾಗಗಳಿಗೆ ಬರ್ತಾ ಇದ್ದಾರೆ. ಇಲ್ಲಿ ಭ್ರಷ್ಟಾಚಾರ ಮಾಡಿದ್ರೆ ಮುಂದೆ ನಿಮಗೆ ಜೈಲೇ ಗತಿ ಅಂತಕ್ಕಂಥದ್ದನ್ನ ಈ ಮೂಲಕ ನಿಮಗೆ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೇನೆ.